ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಇದು. ರಾಜ್ಯದ ಮೊದಲನೇ ಬೆಳವಣಿಗೆಯಾಗಿ ಧರ್ಮಸ್ಥಳ ಪ್ರಕರಣದಲ್ಲಿ ಇವತ್ತು ಮಹತ್ವದ ಬೆಳವಣಿಗೆ ಆಗಿದೆ. ಅಕ್ಟೋಬರ್ ಮೂವತ್ತನೇ ತಾರೀಕು ಕರ್ನಾಟಕ ಹೈಕೋರ್ಟ್ ಪೀಠ, ಏಕಸದಸ್ಯ ಪೀಠ ಒಂದು ಆ ಮಧ್ಯಂತರ ತಡೆಯಾಜ್ಞೆಯನ್ನ ಕೊಟ್ಟಿತ್ತು. ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ದೂರಿಗೆ ಸಂಬಂಧಪಟ್ಟಂತೆ ಮೂವತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಸೇರಿದಂತೆ ನಾಲ್ವರ ವಿರುದ್ಧ ಎಸ್ಐಟಿ ವಿಚಾರಣೆಗೆ ಬರಬೇಕು ಅಂತ ನೋಟಿಸ್ ಕೊಟ್ಟಿದ್ದನ್ನು ಸೇರಿ ಎಲ್ಲದಕ್ಕೂ ಮಧ್ಯಂತರ ತಡೆಯನ್ನ ಕೊಟ್ಟಿತ್ತು. ಇವತ್ತಿನ ತನಕ ಇವತ್ತು ವಿಚಾರಣೆ ಇತ್ತು. ಇವತ್ತಿನ ವಿಚಾರಣೆ ಸಂದರ್ಭದಲ್ಲಿ ಸರ್ಕಾರದ ಪರ ಅಂದ್ರೆ ಎಸ್ಐಟಿ ಪರ ಅಭಿಯೋಜಕರು ಆ ನ್ಯಾಯಾಧೀಶರ ಮುಂದೆ ವಾದವನ್ನ ಮುಂದಿಟ್ರು. ಮ್ಯಾಜಿಸ್ಟ್ರೇಟ್ ಅನುಮತಿಯನ್ನ ಪಡೆಯಲಾಗಿದೆ, ಎಲ್ಲವನ್ನ ನ್ಯಾಯಾಲಯದ ಎದುರಿಗೆ ಇಟ್ಟಿದ್ದೀವಿ ಅಂತ ಅವರು ದಾಖಲೆ ಸಮೇತ ಇಟ್ರು. ಆದ್ರೆ ಇದೆಲ್ಲವನ್ನ ನ್ಯಾಯಾಲಯದ ಗಮನಕ್ಕೆ ಅವರು ತರ್ಲಿಲ್ಲ ಅಂತಂದ್ರೆ ಬಾಲನ್ ಅವರು ಹಾಗೇನೆ ಅವರ ಕಕ್ಷಿದಾರರು ನಿಮ್ಮ ಮುಂದೆ ತರ್ಲಿಲ್ಲ ಅಂತ ವಾದ ಮಂಡನೆಯನ್ನ ಮಾಡಿದ್ರು. ಇದೆಲ್ಲವನ್ನ ನೋಡಿದಂತಹ ನ್ಯಾಯಾಧೀಶರು ಈ ಪ್ರಕರಣ ಮತ್ತು ಎಲ್ಲ ಪ್ರಕರಣಗಳಿಗೆ ಇದ್ದಂತಹ ತಡೆಯಾಜ್ಞೆಯನ್ನ ತೆರವುಗೊಳಿಸಿದೆ. ಹಾಗಾಗಿ ಒಂದು ಹತ್ತು ದಿನಗಳಿಂದ ಒಂದು ಸ್ಥಗಿತಗೊಂಡಿದ್ದ ಎಸ್ ಐ ಟಿ ತನಿಖೆ ಮತ್ತೆ ಮುಂದುವರಿಯುತ್ತೆ. ಇಲ್ಲಿ ಇಷ್ಟರೊಳಗೇನೆ ಸರ್ಕಾರ ಮತ್ತು ನ್ಯಾಯಾಲಯಕ್ಕೆ ಅವರು ವರದಿಯನ್ನ ಸಲ್ಲಿಕೆ ಮಾಡೋದಿದ್ರು. ಆದ್ರೆ ನ್ಯಾಯಾಲಯ ಮಧ್ಯಂತರ ತಡೆಯನ್ನ ಕೊಟ್ಟ ಕಾರಣಕ್ಕಾಗಿ ಅದು ಅಲ್ಲಿಗೆ ಸ್ಥಗಿತಗೊಂಡಿತ್ತು. ಆ ಸ್ಥಗಿತಗೊಂಡಿರುವ ಕಾರ್ಯ ನಾಳೆಯಿಂದ ಮತ್ತೆ ಆರಂಭ ಆಗತ್ತೆ. ಆದ ಕಾರಣದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಹಾಗೇನೆ ವಿಠಲ್ ಗೌಡ ಜೊತೆಗೆ ಜಯಂತ್ ಟಿ ಈ ನಾಲ್ವರ ವಿರುದ್ಧ ಮತ್ತೆ ಪ್ರಕರಣ ದಾಖಲಾಗಿರೋದ್ರಿಂದ ಅವರನ್ನ ಆರೋಪಿಗಳು ಅಂತ ಗುರುತಿಸಲಾಗಿರೋದ್ರಿಂದ ಅವರನ್ನ ಮತ್ತೆ ವಿಚಾರಣೆಗೆ ಕರಿಬಹುದು. ಹಿಂದಿನ ವಿಚಾರಣೆ ಸಂದರ್ಭದಲ್ಲಿ ವಕೀಲ ಜಗದೀಶ್ ಅವರು ಹೇಳಿರೋ ರೀತಿಯಲ್ಲಿ ಅವರ ಬಂಧನ ಕೂಡ ಆದ್ರೂ ಆಗಬಹುದು ಅಂತ ಈ ಎಲ್ಲರೂ ಈಗ ಎಸ್ ಐ ಟಿ ತನಿಖೆ ಸರಿ ಇಲ್ಲ, ಸರಿಯಾದ ದಾರಿಯಲ್ಲಿ ಹೋಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಅಂತ ಅದನ್ನು ಕೂಡ ನ್ಯಾಯಾಧೀಶರ ಗಮನಕ್ಕೆ ವಕೀಲರು ತಂದ್ರು. ಈ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ಪತ್ರಕರ್ತರಾಗಿರುವ ನವೀನ್ ಸೂರಿಂಜೆ ಅವರು ನಮ್ ಜೊತೆಗಿದ್ದಾರೆ. ನಮಸ್ಕಾರ ನವೀನ್ ಅವರೇ. ನವೀನ್ ಅವರೇ, ಇವತ್ತಿನ ಕೋರ್ಟ್ ಬೆಳವಣಿಗೆ ತಮ್ಗೆ ಗೊತ್ತೇ ಇದೆ. ಅಂದ್ರೆ ಯಾರು ಎಸ್ ಐ ಟಿ ತನಿಖೆಯಿಂದ ಸತ್ಯ ಹೊರಗಡೆ ಬರುತ್ತೆ, ಎಸ್ ಐ ಟಿಲಿ ಬಹಳ ಆ ಒಂದು ಪ್ರಾಮಾಣಿಕ ವ್ಯಕ್ತಿಗಳಿದ್ದಾರೆ, ದಕ್ಷ ಆಡಳಿತಗಾರರಿದ್ದಾರೆ ಅಂತ ಹೇಳ್ತಾ ಇದ್ರು. ಈಗ ಅವರೇ ಆ ಆಡಳಿತ ಮತ್ತು ಆ ತನಿಖೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನ್ಯಾಯಾಲಯ ಎಲ್ಲಾ ತಡೆಯಾಜ್ಞೆಯನ್ನ ತೆರವು ಮಾಡಿರೋದ್ರಿಂದ ಇವರ ಬಂಧನ ಆದ್ರೂ ಕೂಡ ಅಚ್ಚರಿ ಇಲ್ಲ. ಇದ್ರ ಬಗ್ಗೆ ಏನ್ ತಮ್ಮ Point of View?
ಆ, ಮೊದಲನೇದಾಗಿ ಬಂಧನ ಆಗ್ಲಿಕ್ಕೆ ಯಾವುದೇ ಕಾರಣಗಳಿಲ್ಲ, ಬಂಧನ ಆಗ್ಲಿಕ್ಕೆ ಯಾವುದೇ ಕಾರಣಗಳಿಲ್ಲ. ಬಂಧನ ಮಾಡಿದ್ರೆ ಅದು ಒಂದು ಆ ಸರ್ಕಾರದ ಅಥವಾ ಎಸ್ ಐ ಟಿಯ ಪಿತೂರಿ ಅಂತಲೇ ಹೇಳ್ಬೋದು. ಅದನ್ನ ಬಂಧನ ಮಾಡಿದ್ರೆ ಹಿಂದೆ ಯಾರನ್ನ ರಕ್ಷಣೆ ಮಾಡುವಂತ ಉದ್ದೇಶ ಇದೆ ಅನ್ನುವಂತ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಇಲ್ಲಿ ಪ್ರಶ್ನೆ ಇರುವಂತದ್ದು ಯಾಕೆ
ನವೀನ್, ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ ಕಳೆದ ವಿಚಾರಣೆ ಸಂದರ್ಭದಲ್ಲಿ ಅಕ್ಟೋಬರ್ ಮೂವತ್ತಕ್ಕೆ ಬಾಲನ್ ಅವರು ಮತ್ತು ಜಗದೀಶ್ ಅವರ ನಡುವೆ ವಾದ ಪ್ರತಿವಾದ ಆಗ್ತಿದ್ದ ಸಂದರ್ಭದಲ್ಲಿ ಅವ್ರು ಹೇಳಿದ್ರು ಅವ್ರು ಬೇಲ್ ತಗೊಂಡ್ಲಿ ಅಂತ.
ಹೇಳಿ? ಹೌದು
ಅಂದ್ರೆ ಬೇಲ್ ತಗೊಂಡ್ಲಿ ಅನ್ನೋ ಉದ್ದೇಶ ಅಂದ್ರೆ ಬಂಧಿಸುವ ಉದ್ದೇಶ ಇತ್ತು ಅಂತ ಅದಕ್ಕೆ ಹೇಳ್ದೆ ಅಷ್ಟೇ.
ಹ್ಮ್ ಹ್ಮ್ ಹೌದು ಹೌದೌದು ಸರ್ಕಾರ ಅಕ್ಟೋಬರ್ ಮೂವತ್ತಕ್ಕೆ ಸರ್ಕಾರ ಸ್ಪಷ್ಟವಾಗಿ ಹೈಕೋರ್ಟ್ಗೆ ಹೇಳಿತ್ತು, ಸರ್ಕಾರದ ವಕೀಲರು ಸ್ಪಷ್ಟವಾಗಿ ಹೈಕೋರ್ಟ್ಗೆ ಹೇಳಿದ್ರು. ಈ ನಾಲ್ಕು ಜನ ಪ್ಲಸ್ ಒಂದು ಚಿನ್ನಯ್ಯ ಸೇರಿದಂತೆ ಐದು ಜನರೇ ಪ್ರಮುಖವಾದಂತಹ ಆರೋಪಿಗಳು ಅನ್ನುವಂಥದನ್ನ ಸ್ಪಷ್ಟವಾಗಿ ಹೇಳಿದ್ರು. ಆದ್ರಿಂದ ಆ ಅವತ್ತು ಅಕ್ಟೋಬರ್ ಮೂವತ್ತರಂದು ನಡೆದಂತ ವಾದ ವಿವಾದಗಳಿದೆ. ಆ ವಾದದಲ್ಲಿ ಈ ಹೋರಾಟಗಾರ ಪರವಾಗಿರಂತ ವಕೀಲರು ಅಂದ್ರೆ ಬಾಲನವರು ಎಲ್ಲೂ ಕೂಡ ಇಡೀ ಪ್ರಕರಣಕ್ಕೆ ಸ್ಟೇ ಕೊಡಿ ಅಂತ ಕೇಳಿಲ್ಲ. ಅವತ್ತು ಇದ್ದದಂತದ್ದು one sixty four statement, B N S S ಅಲ್ಲಿ ಬೇರೆ ಸೆಕ್ಷನ್ ಬರುತ್ತೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಏನು ಚಿನ್ನಯ್ಯ ಅವರು ನ್ಯಾಯಾಲಯದಲ್ಲಿ ಮಾಡಿದ್ರು, ನ್ಯಾಯಾಧೀಶರ ಮುಂದೆ ಮಾಡಿದ್ರು, ಆ ಸ್ಟೇಟ್ಮೆಂಟ್ ಮೇಲೆ ಎಫ್ I R ದಾಖಲಾಗಿರುವಂತದ್ದು. ಆ ಸ್ಟೇಟ್ಮೆಂಟ್ ಆದ ನಂತರ ನ್ಯಾಯಾಧೀಶರ ಮುಂದೆ ಆ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡಿದ ನಂತರ ಎರಡನೇ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡಿ ಮತ್ತು ಮೂರನೇ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡಿ, ಆ ಎರಡು ಮತ್ತು ಮೂರನೆಯ ಅನಧಿಕೃತ ಸ್ಟೇಟ್ಮೆಂಟ್ ಗಳೇನಿದೆ ಅದು ಸರಿಯಾದ ಸ್ಟೇಟ್ಮೆಂಟ್ ಗಳಲ್ಲ, ಅದು ಕಾನೂನುಬದ್ಧವಾಗಿಲ್ಲ. ಆ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ, ಮಟ್ಟೆನ್ನವರ್, ಜಯಂತ್ ಟಿ ಮತ್ತು ವಿಠಲ್ ಗೌಡ ಈ ನಾಲ್ವರು ಹೋರಾಟಗಾರರನ್ನ ಆ ಆರೋಪಿಗಳನ್ನಾಗಿ ಮಾಡಿ ಅವರಿಗೆ ಅರೆಸ್ಟ್ ನೋಟಿಸ್ ರೀತಿಯಲ್ಲಿ ಒಂದು ನೋಟಿಸ್ ಅನ್ನ ಕೊಡ್ತಾರೆ. ಅದಕ್ಕೂ ಮೊದಲು ಒಂಬತ್ತು ನೋಟಿಸ್ ಗಳನ್ನ ಈ ನಾಲ್ವರ ಮೇಲೆ ಜಾರಿ ಮಾಡಲಾಗಿತ್ತು. ಆ ಒಂಬತ್ತು ನೋಟಿಸ್ಗೆ ಒಟ್ಟು ನೂರಕ್ಕೂ ಹೆಚ್ಚು ಗಂಟೆಗಳ ಕಾಲ, ಬಹಳ ಮುಖ್ಯವಾದಂತಹ ಪಾಯಿಂಟ್ ಇರುವಂತದ್ದು, ನೂರಕ್ಕೂ ಹೆಚ್ಚು ಗಂಟೆಗಳ ಕಾಲ ಅವರು ವಿಚಾರಣೆಯನ್ನ ಎದುರಿಸಿದ್ದಾರೆ. ಒಟ್ಟು ನೂರಕ್ಕೂ ಹೆಚ್ಚು ಗಂಟೆಗಳ ಕಾಲ ವಿಚಾರಣೆಯನ್ನು ಎದುರಿಸಿದ್ದಾರೆ. ಆ ಬಳಿಕ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಆ ನೋಟಿಸ್ ಕೊಟ್ಟಿರುವಂತದ್ದು ಎರಡು ಸ್ಟೇಟ್ಮೆಂಟ್ ಗಳ ಆಧಾರದ ಮೇಲೆ ಅನ್ನುವಂಥದ್ದು ಇದರಿಂದ ಇದು ಕಾನೂನಿನ ಉಲ್ಲಂಘನೆ ಆಗುತ್ತೆ, ಕಾನೂನುಬದ್ಧವಾಗಿಲ್ಲ. ಆ ಕಾರಣಕ್ಕಾಗಿ ನೋಟಿಸ್ಗೆ ತಡೆ ನೀಡಿ ಅನ್ನುವಂಥದ್ದ ಅನ್ನುವಂಥದ್ದು ಮುಖ್ಯ ಪ್ರೇಯರ್ ಆಗಿತ್ತು. ಮತ್ತು I A ಅಲ್ಲಿ ಕೂಡ ಅದನ್ನೇ ಮೆನ್ಷನ್ ಮಾಡಿತ್ತು. ಆದ ಆದ್ರೆ ಜಡ್ಜ್ ನ್ಯಾಯಾಧೀಶರು ಎಲ್ಲವನ್ನ ಕೇಳಿದ ನಂತರ ನ್ಯಾಯಾಧೀಶರು ಎಲ್ಲವನ್ನ ಕೇಳಿದ ನಂತರ ಅಲ್ಲಿ ಹೈ ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ
ಓಕೆ, ಈಗ ಕರೆಕ್ಟ್ ನವೀನ್, ಆಯ್ತಾ ಅವತ್ತು ಹಾ ಈಗ ಅವತ್ತು ಎಸ್ ಸರ್, ಈಗ ಅವತ್ತು ಅದನ್ನ ಕೇಳಿದ್ರು ನ್ಯಾಯಾಧೀಶರು, ಅದನ್ನ ಹೌದು ನೀವ್ ಯಾಕೆ ಒಂಬತ್ತು ಬಾರಿ ಯಾಕೆ ಕರೆದ್ರಿ, ಇಷ್ಟು ಬಾರಿ ನೋಟಿಸ್ ಕೊಡುವಂತದ್ದು ಏನಿದೆ ಅಂತ ಆ ವಾದವನ್ನ ಇವತ್ತು ಸರ್ಕಾರದ ಪರ ವಕೀಲರು ಹೊಡೆದಾಕಿದ್ದಾರೆ.
ಹೇಳಿ ಹೇಳಿ
ಏನು ಅಂತಂದ್ರೆ ಆ ಎಲ್ಲ ನೋಟಿಸ್ಗಳು ಸಾಕ್ಷಿದಾರರನ್ನಾಗಿ, ಚಿನ್ನಯ್ಯನ ಪ್ರಕರಣಕ್ಕೆ ಸಾಕ್ಷಿದಾರರನ್ನಾಗಿ ನೋಟಿಸ್ ಕೊಟ್ಟು ಕರೆಸ್ಕೊಂಡಿರೋದು.
ಹೌದೌದು
ಈ ಕೊಟ್ಟಿರೋ ನೋಟಿಸ್ ನೋಟಿಸು ಅವರನ್ನ ಆರೋಪಿಗಳನ್ನಾಗಿಸಿ ವಿಚಾರಣೆ ನಡೆಸೋದಕ್ಕೆ ಕೊಟ್ಟಿರುವಂತದ್ದು. ಮತ್ ಜೊತೆಗೆ ಮ್ಯಾಜಿಸ್ಟ್ರೇಟ್ ಅನುಮತಿಯನ್ನ ಪಡೆದಿಲ್ಲ ಅಂತ ಅವ್ರು ನಿಮ್ ಮುಂದೆ ಹೇಳಿದ್ದಾರೆ, ಆದ್ರೆ ಮ್ಯಾಜಿಸ್ಟ್ರೇಟ್ ಅನುಮತಿ ಪಡೆಯಲಾಗಿದೆ ಅಂತ ಅದರ ಆ ದಾಖಲೆಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ ಸರ್ಕಾರ ಪರ ವಕೀಲರು ಇವತ್ತಿನ ವಾದ.
ಹೌದೌದು ಹೌದೌದು ಹೌದು. ಆದ್ರೆ ಆದ್ರೆ ಆ ಗ್ರೌಂಡ್ ಮೇಲೆ ಇವತ್ತು ತಡೆಯಾಜ್ಞೆ ತೆರವುಗೊಂಡಿದ್ದಲ್ಲ. ನಾನು ಕೋರ್ಟ್ ಅಲ್ಲಿದ್ದೆ ಮತ್ತು ಆ ಆ ಕೇಸನ್ನ ಪೂರ್ತಿಯಾಗಿ ಫಾಲೋ ಅಪ್ ಮಾಡ್ತಾ ಇರುವುದರಿಂದ ನಾನು ಆ ಆ ಆ ಗ್ರೌಂಡ್ ನ ಮೇಲೆ ಇವತ್ತು ತಡೆಯಾಜ್ಞೆ ತೆರವುಗೊಂಡಿದ್ದಲ್ಲ, ಅಥವಾ ತಡೆ ತೆರವಿನ ಪ್ರಶ್ನೆ ಬರಲ್ಲ. ಯಾಕಂತಂದ್ರೆ ತಡೆಯಾಜ್ಞೆ ಇದ್ದದ್ದೇ ಇವತ್ತಿನ ದಿನಾಂಕದವರೆಗೆ, ತಡೆಯಾಜ್ಞೆಯನ್ನ ಮುಂದುವರಿಸಿಲ್ಲ. ಆ ತಡೆಯಾಜ್ಞೆಯನ್ನ ಮುಂದುವರಿಸದೇ ಇರೋದಕ್ಕೆ ಕಾರಣ ಏನು ಅಂತಂದ್ರೆ ಹೈಕೋರ್ಟ್ಗೆ ಇವತ್ತು ಸರ್ಕಾರ ಅಬ್ಜೆಕ್ಷನ್ ಅನ್ನ ಹಾಕಿತ್ತು, ಅಬ್ಜೆಕ್ಷನ್ ಅನ್ನ ಹಾಕ್ಬೇಕಾಗಿತ್ತು, ಅಬ್ಜೆಕ್ಷನ್ ಅನ್ನ ಹಾಕಿತ್ತು. ಸರ್ಕಾರ ಅಬ್ಜೆಕ್ಷನ್ ಹಾಕುವವರೆಗೆ ಇವತ್ತು ತಡೆಯಾಜ್ಞೆ ಇತ್ತು, ಅಬ್ಜೆಕ್ಷನ್ ಹಾಕಿದ್ರು. ಅಬ್ಜೆಕ್ಷನ್ ಹಾಕಿದ ನಂತರ ನ್ಯಾಯಾಧೀಶರು ಏನ್ ಹೇಳಿದ್ರು ಅಂತಂದ್ರೆ, ನಾವು ಮೆರಿಟ್ ಮೇಲೆ ಕೇಳಲ್ಲ, ಇವತ್ತು ಮೆರಿಟ್ ಮೇಲೆ ಕೇಳಲ್ಲ ನಾವು ನಾವು ನೀವು ಮೆರಿಟ್ ಮೇಲೆ ನೇರವಾಗಿ ಮೇನ್ ಪಿಟಿಷನ್ ಏನಿದೆ, ಕ್ವಾಶಿಂಗ್ ಪಿಟಿಷನ್ ಏನಿದೆ, ಇಡೀ ಆ ಆ ನೋಟಿಸ್ ರದ್ದಾಗಬೇಕು ಅನ್ನುವಂತ ಪಿಟಿಷನ್ ಏನಿದೆ, ಆ ಪಿಟಿಷನ್ ಮೇಲೆ ನೀವು ನವೆಂಬರ್ ಇಪ್ಪತ್ತೆಂಟಕ್ಕೆ ಆರ್ಗ್ಯುಮೆಂಟ್ ಮಾಡಿ ಅಂತ ಹೇಳಿ ಎರಡೂ ಕಡೆಯವರಿಗೆ ಆರ್ಗ್ಯುಮೆಂಟ್ ಗೆ ಅವಕಾಶವನ್ನ ಕೊಟ್ಟಿದ್ದಾರೆ ಇಪ್ಪತ್ತೆಂಟಕ್ಕೆ. ಆದ್ರೆ ತಡೆಯಾಜ್ಞೆಯನ್ನ ಮುಂದುವರಿಸಿಲ್ಲ ಅನ್ನುವಂಥದ್ದು ಇಲ್ಲಿ ಆ ಅದು ನಿಜ ಇರುವಂತದ್ದು. ತಡೆಯಾಜ್ಞೆಯನ್ನ ಮುಂದುವರಿಸಿಲ್ಲ. ಆದ್ರಿಂದ ತನಿಖೆ ನಡೆಯುತ್ತೆ. ಇವರಿಗೆ ನೋಟಿಸ್ ಕೊಟ್ರೆ ಇವರು ಹಾಜರಾಗಬೇಕಾದಂತಹ ಅನಿವಾರ್ಯ ಸ್ಥಿತಿ ಇರುತ್ತೆ, ಹಾಜರಾಗ್ಬೇಕಾಗತ್ತೆ. ಆದ್ರೆ ಅಲ್ಲೂ ಕೂಡ ನ್ಯಾಯಾಧೀಶರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅವರು ಹಾಜರಾಗುವಾಗ ಅವರನ್ನ ತನಿಖೆ ಮಾಡಿ, ಆದ್ರೆ ಎಲ್ಲೂ ಕೂಡ ಅವರ ಮೇಲೆ ದೌರ್ಜನ್ಯ ಮಾಡಬಾರ್ದು, ಅರೇಸ್ ಮಾಡಬಾರ್ದು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಅಹ್ ನಮ್ಮ ವಾದ ಕೂಡ ಆಗಿತ್ತು. ಅಕ್ಟೋಬರ್ ಮೂವತ್ತರಂದು ವಾದ ಮಾಡುವ ಸಂದರ್ಭದಲ್ಲಿ ನಾವು ವಿಚಾರಣೆಗೆ ಹಾಜರಾಗುವುದಕ್ಕೆ ನಮ್ಮ ಯಾವುದೇ ತೊಂದರೆಗಳಿಲ್ಲ, ಆದ್ರೆ ನೋಟಿಸ್ ಅಲ್ಲಿ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗತ್ತೆ, ನಿಮ್ಮನ್ನ ದಸ್ತಗಿರಿ ಮಾಡ್ಬೇಕಾಗತ್ತೆ ಅನ್ನುವಂತ ಪಾಯಿಂಟ್ ಅನ್ನ ಏನ್ ಹಾಕಿದ್ದಾರೆ, ಇದು ಅನಧಿಕೃತವಾದದ್ದು, ಇದು ಕಾನೂನು ಬಾಹಿರವಾಗಿರುವಂತದ್ದು ಅನ್ನುವಂಥದ್ದು ಈ ಪಿಟಿಷನರ್ಗಳು ಏನಿದೆ, ನಾಲ್ಕು ಜನ ಹೋರಾಟಗಾರರು ಇದ್ದಾರೆ, ಅವರ ವಾದ ಆಗಿತ್ತು. ಅವತ್ತೂ ಕೂಡ ನಾವು ಸ್ಟೇ ಕೇಳಿಲ್ಲ, ಅವತ್ತೂ ಕೂಡ ನಮ್ಮ ಹೋರಾಟಗಾರರು ಸ್ಟೇ ಕೇಳಿಲ್ಲ, ಇವತ್ತೂ ಕೂಡ ನಮ್ಮ ಹೋರಾಟಗಾರರು ಸ್ಟೇಯನ್ನ ಎಲ್ಲೂ ಕೇಳಿಲ್ಲ. ಇವತ್ತು ಕೂಡ ಬಾಲನವರು ನೀವು ಸ್ಟೇಯನ್ನ ಮುಂದುವರಿಸಿ ಅಥವಾ ನೀವು ತಡೆಯಾಜ್ಞೆಯನ್ನ ಮುಂದುವರಿಸಿ ಅನ್ನುವಂತ ಒಂದೇ ಒಂದು ಶಬ್ದವನ್ನ ಹಾಡಿಲ್ಲ, ಮಾತಾಡಿಲ್ಲ, ಅಥವಾ ರೈಟಿಂಗ್ ಅಲ್ಲಿ ಕೂಡ ಅದನ್ನ ಹಾಕಿಲ್ಲ. ಇವತ್ತು ಕೂಡ ಅವ್ರು ಕೇಳಿದ್ದೇನಂತಂದ್ರೆ, ನಮ್ಮ ಮೇಲೆ ಎರಾಸ್ ಆಗ್ಬಾರ್ದು, ನಮ್ಮ ಮೇಲೆ ದೌರ್ಜನ್ಯ ಆಗ್ಬಾರ್ದು, ಅಂದ್ರೆ ನಮ್ಮ ಮೇಲೆ ಅಂದ್ರೆ ನಾಲ್ಕು ಜನ ಹೋರಾಟಗಾರರ ಮೇಲೆ ದೌರ್ಜನ್ಯ ಆಗ್ಬಾರ್ದು, ತನಿಖೆ ನಡೀಲಿ ಅನ್ನುವಂಥದ್ದನ್ನೇ ಇವತ್ತು ಸ್ಪಷ್ಟವಾಗಿ ಹೇಳಿರುವಂತದ್ದು. ಆದ್ರಿಂದ ನ್ಯಾಯಾಧೀಶರು ನಾವು ಸ್ಟೇಯನ್ನು ಕೇಳದೇ ಇರೋದ್ರಿಂದ ಸ್ಟೇಯನ್ನ ಕೊಡುವಂತ ಪ್ರಶ್ನೆ ಬರುವುದಿಲ್ಲ. ನಾವು ಕೇಳಿಲ್ಲ, ಸರ್ಕಾರನು ಸ್ಟೇಯನ್ನ ಮುಂದುವರಿಸಿ ಅಂತ ಹೇಳಿಲ್ಲ. ಆದ್ರಿಂದ ಸ್ಟೇಯನ್ನ ಮುಂದುವರಿಸಿಲ್ಲ. ಸ್ಟೇಯನ್ನ ಮುಂದುವರಿಸದೆ ತನಿಖೆ ಮುಂದುವರಿಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ.
ಈಗ ಇದು ಕ್ಲಿಯರ್ ಆಗಿದೆಯಾ? ಈಗ ನಿಮ್ ಮಾತಿನಲ್ಲಿ ನೀವು ಹೇಳುವಾಗ ಹೇಳಿದ್ರಿ, ನನ್ನ ಪರ ಅಂದ್ರೆ ನಮ್ಮ ಅಂತಂದ್ರೆ ಕಕ್ಷಿದಾರರು ಅಂತಾನೆ ಆಗತ್ತೆ ವಕೀಲರು ಹಾಗೆ ವಾದ ಮಾಡೋದ್ರಿಂದ. ಅವ್ರ ಮೇಲೆ ದೌರ್ಜನ್ಯ ಆಗ್ಬಾರ್ದು, ತೊಂದರೆ ಕೊಡಬಾರ್ದು ಅಂತಂದ್ರೆ ಅವರ ಬಂಧನ ಮಾಡಬಾರ್ದು ಅನ್ನೋದಕ್ಕೆ ನೀವು ವಾದ ಮಂಡಿಸಿದ್ದೀರಿ. ಅದಕ್ಕೆ ನ್ಯಾಯಾಧೀಶರು ಅದನ್ನ ಪುರಸ್ಕರಿಸಿದ್ದಾರಾ, ಇಲ್ಲ ನೀವು ಬಂಧಿಸೋ ಹಾಗಿಲ್ಲ, ವಿಚಾರಣೆ ಮಾತ್ರ ನಡೆಸ್ಬೇಕು ಅನ್ನೋದು ಆನ್ ರೆಕಾರ್ಡ್ ಇದೆಯಾ ಹೇಗೆ ನವೀನ್ ಅವರೇ?
ಬಂಧನದ ಪ್ರಶ್ನೆನೇ ಇವತ್ತು ಕೋರ್ಟ್ ಅಲ್ಲಿ ಬಂದಿಲ್ಲ. ಇವತ್ತು ಬಂಧನದ ಪ್ರಶ್ನೆ ಆ ಕಡೆಯಿಂದನೂ ಹೇಳಿಲ್ಲ, ಕೋರ್ಟ್ ಸರ್ಕಾರದಿಂದನೂ ಹೇಳಿಲ್ಲ. ನಾವು ಕೂಡ ನಮ್ಮ ವಕೀಲರು ಕೂಡ, ಅಂದ್ರೆ ಹೋರಾಟಗಾರ ಪರವಾದ ವಕೀಲರು ಕೂಡ ಬಂಧನದ ಪ್ರಶ್ನೆ ಮಾಡಿಲ್ಲ. ನೀವು ತನಿಖೆಯನ್ನ ಮಾಡೋದಾದ್ರೆ ನಮ್ಮ ಮೇಲೆ ಅರೆಸ್ಟ್ ಆಗ್ಬಾರ್ದು, ನಮ್ಮ ಮೇಲೆ ದೌರ್ಜನ್ಯ ಆಗ್ಬಾರ್ದು ಅನ್ನುವಂಥದ್ದನ್ನ ಬಾಲನ್ ಅವರು ಸ್ಪಷ್ಟವಾಗಿ ಹೇಳಿದ್ರು.
ಸಾರಿ
ಆಗ ನ್ಯಾಯಾಧೀಶರು ಖಂಡಿತವಾಗಿಯೂ ವಿಚಾರಣೆ ಮಾಡುವಾಗ ಎಲ್ಲೂ ಕೂಡ ದೌರ್ಜನ್ಯ ಆಗ್ಬಾರ್ದು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಅದು ಆ ರೈಟಿಂಗ್ ಅಲ್ಲಿ ಬಂದಿದ್ಯಾ ಅನ್ನುವಂಥದ್ದನ್ನ ಬಹುಶಃ ಇನ್ನೂ ಕೂಡ ಆರ್ಡರ್ ಅಪ್ಲೋಡ್ ಆಗಿಲ್ಲ. ನಾವು ಚೆಕ್ ಮಾಡ್ತಾ ಇದೀವಿ, ಆರ್ಡರ್ ಅಪ್ಲೋಡ್ ಆಗಿಲ್ಲ. ಆರ್ಡರ್ ಅಪ್ಲೋಡ್ ಆಗುವಾಗ ಸ್ಪಷ್ಟವಾದಂತಹ ಆದೇಶ ಏನಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ.
ಓಕೆ ನವೀನ್, ಈಗ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋದೇನಂದ್ರೆ ಯಾವುದೇ ವಿಚಾರ ಒಂದು ಪ್ರಕರಣದ ವಿಚಾರಣೆ ಸಂದರ್ಭದಲ್ಲಿ ಅಗತ್ಯವಿದ್ರೆ ತನಿಖಾಧಿಕಾರಿಗಳು ಅಂದ್ರೆ ತನಿಖಾಧಿಕಾರಿಗಳ ವಿವೇಚನೆಗೆ ಬಿಟ್ಟಿರತ್ತೆ.
ಹೌದು
ಅವರನ್ನ ವಶಕ್ಕೆ ತಗೋಬೇಕು, ವಶಕ್ಕೆ ತಗೊಂಡ್ಮೇಲೆ ದೌರ್ಜನ್ಯ ಮಾಡೋದು ಅಥವಾ ಅವರಿಗೆ ಟಾರ್ಚರ್ ಕೊಡೋದು ಬೇರೆ ವಿಚಾರ, ಅದೆಲ್ಲದಕ್ಕೂ ನೀವು ಕೊಡ್ಬೋದು.
ಹೌದು ಹೌದು
ಆದ್ರೆ ಈ ಇಲ್ಲಪ್ಪ ಈ ಪ್ರಕರಣದಲ್ಲಿ ಇವರ ಬಂಧನ ಅಗತ್ಯ ಇದೆ, ನಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ತನಿಖಾಧಿಕಾರಿ ಡಿಸೈಡ್ ಮಾಡ್ಬೋದು. ಆ ಸಾಧ್ಯತೆ ಬಗ್ಗೆ ಏನ್ ಹೇಳ್ತೀರಿ? ಆ ದೌರ್ಜನ್ಯ ವ್ಯಾಪ್ತಿಗೆ ಬರೋದಿಲ್ಲ.
ಅದು ಆತರ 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 ವ್ಯಾಪ್ತಿ ಮೀರಿ ಅಥವಾ ಅಷ್ಟು ಅವಶ್ಯಕತೆ ಏನಿದೆ ಅನ್ನುವಂಥ ಪ್ರಶ್ನೆ ಬರುತ್ತೆ. ಇಲ್ಲಿ ಈಗ ಕೋರ್ಟ್ ಅಲ್ಲಿ ಪ್ರಕರಣ ಇನ್ನೂ ಪ್ರಕರಣ ಇಪ್ಪತ್ತೆಂಟಕ್ಕೆ ಮುಂದೂಡಿಕೆ ಆಗಿದೆ. ಇನ್ನೂ ಕೂಡ ಮೆರಿಟ್ ಮೇಲೆ ವಾದ ಮಾಡಿಲ್ಲ ಅಥವಾ ಮೆರಿಟ್ ಮೇಲೆ ಇವತ್ತು ವಾದ ಮಾಡಬೇಡಿ, ಮೆರಿಟ್ ಮೇಲೆ ನೀವು ಇಪ್ಪತ್ತೆಂಟಕ್ಕೆ ವಾದ ಮಾಡಿ, ನಾನು ಅವತ್ತು ಜಡ್ಜ್ಮೆಂಟ್ ಕೊಡ್ತೀನಿ ಅಥವಾ ಅವತ್ತು ನಿರ್ಧಾರ ಮಾಡೋಣ ಅನ್ನುವಂಥದ್ದನ್ನ ನ್ಯಾಯಾಧೀಶರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನ ಆರ್ಡರ್ ಅಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ, ಡಿಕ್ಟೇಟ್ ಕೂಡ ಮಾಡಿದ್ದಾರೆ. ಇವತ್ತು ಈ ಕಲಾಪ ನಡೆಯುವಂತ ಸಂದರ್ಭದಲ್ಲಿ ಎಸ್ ಐ ಟಿ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮುಖ ಇವರು ಮುಖ್ಯಸ್ಥರೊಬ್ಬರನ್ನು ಬಿಟ್ಟು ಮುಖ್ಯಸ್ಥರನ್ನೊಬ್ಬರನ್ನ ಬಿಟ್ಟು ಮತ್ತೆಲ್ಲ ಎಸ್ ಪಿಗಳು, ಡಿವೈಎಸ್ ಪಿಗಳು, ಇನ್ಸ್ಪೆಕ್ಟರ್ಗಳು ಎಲ್ಲರೂ ಕೂಡ ಇವತ್ತು ಕಲಾಪದಲ್ಲಿ ಹಾಜರಿದ್ರು, ಹೈಕೋರ್ಟ್ ನ ಕಲಾಪದಲ್ಲಿ ಹಾಜರಿದ್ರು. ಅವರೆಲ್ಲರೂ ಕೂಡ ಕಲಾಪವನ್ನ ನೋಡಿದ್ದಾರೆ, ಕಣ್ಣಾರೆ ನೋಡಿದ್ದಾರೆ. ಆದ್ರಿಂದ ಅವರು ಅರೆಸ್ಟ್ ಮಾಡುವಂತಹ ಪ್ರಸಂಗನೇ ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂತಂದ್ರೆ ಮುಂದಿನ ಇಪ್ಪತ್ತೆಂಟಕ್ಕೆ ಪ್ರಕರಣವನ್ನ ಮುಂದೂಡಿದ್ರಿಂದ ಇಪ್ಪತ್ತೆಂಟರಂದು ನ್ಯಾಯ ನ್ಯಾಯ ನ್ಯಾಯಾಲಯ ಯಾವ ಆದೇಶವನ್ನ ಕೊಡುತ್ತೆ, ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಯಾವ ಆದೇಶವನ್ನ ಕೊಡುತ್ತೆ ಅನ್ನೋದ್ರ ಮೇಲೆ ಈ ಎಸ್ ಐ ಟಿ ನೈತಿಕವಾಗಿ ಮುಂದುವರಿಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ಪೊಲೀಸರ ಮೇಲೆ ಯಾವ ಒತ್ತಡಗಳಿರ್ತದೆ ಅಥವಾ ಸರ್ಕಾರದ ಒತ್ತಡಗಳು ಯಾವ ರೀತಿ ಇರ್ತದೆ ಅಥವಾ ಪ್ರಭಾವಿಗಳ ಒತ್ತಡಗಳು ಯಾವ ರೀತಿ ಇರ್ತದೆ ಅದು ನಮಗೆ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರ ಹೊರತಾಗಿ ನ್ಯಾಯಯುತವಾಗಿ ಈ ಎಸ್ ಐ ಟಿ ಕಾರ್ಯನಿರ್ವಹಣೆ ಮಾಡುವುದೇ ಆಗಿದ್ದಲ್ಲಿ ಇವತ್ತಿನ ಪ್ರಕರಣವನ್ನ ಇಪ್ಪತ್ತೆಂಟಕ್ಕೆ ಮುಂದೂಡಿದ್ರಿಂದ ಮೆರಿಟ್ ಮೇಲೆ ನಾವು ಇಪ್ಪತ್ತೆಂಟಕ್ಕೆ ಡಿಸ್ಕಷನ್ ಅನ್ನ ಮಾಡೋಣ, ವಾದ ವಿವಾದವನ್ನ ಕೇಳೋಣ ಅಂತ ಹೇಳಿ ನ್ಯಾಯಾಲಯ ಹೇಳುವುದರಿಂದ ಅಲ್ಲಿವರೆಗೆ ಇವರು ಅರೆಸ್ಟ್ ಮಾಡುವಂತಿಲ್ಲ ಮತ್ತು ನೈತಿಕವಾಗಿ ಅದು ಕಾನೂನುಬದ್ಧವಾಗಿ ಕೂಡ ಅದು ಸರಿಯಲ್ಲ ಅನ್ನುವಂಥದ್ದು ಸ್ಪಷ್ಟ.
ಡನ್. ನವೀನ್, ಏನ್ ಅನ್ಸುತ್ತೆ ಅಂದ್ರೆ ಯಾರು ಸತ್ಯ ಬೇಕು, ನ್ಯಾಯ ಬೇಕು, ಹಾಗೇನೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತಿದ್ರು, ಅವರೆಲ್ಲರೂ ಈಗ ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ, ಒಂದ್ ರೀತಿ ಕಟಕಟಿಯಲ್ಲಿ ನಿಂತಿದ್ದಾರೆ. ಯಾರೆಲ್ಲ ಎಸ್ ಐ ಟಿ ತನಿಖೆಯಿಂದ ಸತ್ಯ ಹೊರಗಡೆ ಬರುತ್ತೆ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ ಅಂತ ಹೇಳ್ತಿದ್ರು, ಅವರೆಲ್ಲರೂ ಈಗ ಎಸ್ ಐ ಟಿ ತನಿಖೆ ನಡೀತಿಲ್ಲ, ಸರಿಯಾಗಿ ನಡೀತಿಲ್ಲ, ಸರಿಯಾದ ದಾರಿಯಲ್ಲಿ ಇಲ್ಲ ಅಂತ. ಒಂದ್ ಮೂರ್ ತಿಂಗಳು ಅವಧಿಯಲ್ಲಿ ಎಲ್ಲ ಬದಲಾಗಿದೆ, ಸಿನಾರಿಯೋ ಸಂಪೂರ್ಣ ಚೇಂಜ್ ಆಗಿದೆ.
ಹೌದು.
ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? ನಮ್ಮ Point of View ಏನು?
ಅಲ್ಲ, ಎಸ್ ಎಸ್ ಐ ಟಿ ರಚನೆ ಆಗುವಂತ ಆಗುವಂತ ಸಂದರ್ಭದಲ್ಲಿ ಎಲ್ಲರೂ ಅವ್ರನ್ನ ಸ್ವಾಗತ ಮಾಡಿದ್ರು. ಎಸ್ ಐ ಟಿ ರಚನೆ ಆಗಿದ್ದನ್ನ ಸ್ವಾಗತ ಮಾಡಿದ್ರು. ಎಸ್ ಐ ಟಿ ಅಲ್ಲಿದ್ದಂತ ಅಧಿಕಾರಿಗಳನ್ನ ಕೂಡ ಆ ಎಲ್ಲರೂ ಪ್ರಶಂಸೆ ಮಾಡಿದ್ರು. ಹೌದು, ಇವರು ಒಳ್ಳೆ ಅಧಿಕಾರಿಗಳು, ಇವರ ಈ ಹಿಂದಿನ ತನಿಖೆಗಳು ಎಲ್ಲವೂ ಬೇರೆ ಬೇರೆ ತನಿಖೆಗಳು ಎಲ್ಲವನ್ನ ಕೂಡ ತುಲನೆ ಮಾಡಿ ನೋಡಿದ್ರು. ಹೌದು, ಇದು ಬಹಳ ಒಳ್ಳೆ ಎಸ್ ಐ ಟಿ ಟೀಮ್ ಅನ್ನುವಂತ ಆಶಾವಾದ ಇತ್ತು. ಆದ್ರೆ ಕೊನೆ ಕೊನೆಗೆ ಬರುವಂತ ಸಂದರ್ಭದಲ್ಲಿ ಇಲ್ಲಿವರೆಗೆ ಒಂದು ಒಬ್ಬರೇ ಒಬ್ಬ ಆರೋಪಿಗೆ ಇಲ್ಲಿವರೆಗೆ ಕೂಡ ನೋಟಿಸ್ ಅನ್ನ ಕೊಟ್ಟಿಲ್ಲ. ಅದರ ಬದಲಾಗಿ ಯಾರು ದೂರುದಾರರಿದ್ದಾರೆ, ಆ ದೂರುದಾರರ ಪರವಾಗಿ ನಿಂತವರು ಯಾರಿದ್ದಾರೆ ಅಂದ್ರೆ ಸಂದೇಶ ವಾಹಕರು ಅಂತ ಏನ್ ಹೇಳ್ತೀವಿ ನಾವು, ಮೆಸೆಂಜರ್ಸ್ ಅಂತ ಹೇಳ್ತೀವಿ.
ನವೀನ್, ಕೇಳಿಸ್ತಾ ಇದೆಯಾ?
ಸೊ ಈ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ನಾವು ಅಥವಾ ಈ ಹೋರಾಟಗಾರರು ಎಸ್ ಐ ಟಿ ಅನ್ನ ಕೊನೆ ಕೊನೆಗೆ ಸಂಶಯದ ದೃಷ್ಟಿಯಿಂದ ನೋಡುವಂತಹ ಅನಿವಾರ್ಯ ಸ್ಥಿತಿ ಬಂತು. ಇಲ್ಲಿ ಪಿತೂರಿ ಮಾತ್ರ ಇದೆ, ಷಡ್ಯಂತ್ರ ಮಾತ್ರ ಇದೆ ಅನ್ನುವಂಥದ್ದು ಹೇಳುವಂಥದ್ದು ಏನಿದೆ, ಆರೋಪಿಗಳೇ ಇಲ್ಲ, ಎಲ್ಲವೂ ಕೂಡ ಷಡ್ಯಂತ್ರ ಅನ್ನುವಂಥದ್ದೇನಿದೆ, ಆರೋಪಿಗಳೇ ಇಲ್ಲ, ಎಲ್ಲವೂ ಷಡ್ಯಂತ್ರ ಅನ್ನುವಂಥದ್ದೇನಿದೆ, ಇದು ಇದನ್ನ ಯಾರಾದ್ರೂ ಒಪ್ಕೊಳ ಒಪ್ಕೊಳಕ್ ಸಾಧ್ಯ ಸಾಧ್ಯ ಆಗುತ್ತಾ? ಕಾನೂನಿನ ಕನಿಷ್ಠ ಜ್ಞಾನ ಇರುವಂತವ್ರು, ಪ್ರಜ್ಞಾವಂತರು ಯಾರಾದ್ರೂ ಕೂಡ ಒಪ್ಕೊಳಕ್ ಸಾಧ್ಯ ಆಗುತ್ತಾ? ಇಲ್ಲಿ ನೂರಾರು ಯು ಡಿ ಆರ್ ಅವರ ಕೈಯಲ್ಲಿದೆ.
ನವೀನ್
ಹೇಳಿ.
ಈಗ ನಿಮ್ಮ ದೃಷ್ಟಿ ಅಂದ್ರೆ ನೋಡೋ ದೃಷ್ಟಿ ನಿಮ್ದು ನಿಮ್ದೇ ಬದಲಾಗಿರ್ಬೋದು ಅಥವಾ ನಿಮ್ದು ಬೇರೆ ಇರ್ಬೋದು. ನೀವ್ ಯಾವ ದೃಷ್ಟಿಯಿಂದ ನೋಡ್ತಿದ್ದೀರೋ ಆ ದೃಷ್ಟಿಯಲ್ಲಿ ಅದು ಕಾಣಿಸ್ತಾ ಇಲ್ಲ, ಬೇರೆಯವ್ರಿಗೆ ಬೇರೆ ರೀತಿನೇ ಕಾಣಿಸ್ತಿದೆ, ಹಿಂಗೂ ಅರ್ಥ ಮಾಡ್ಕೊಳ್ಬೋದು. ನೀವು ಹೇಳಿದ ರೀತಿಯಲ್ಲಿ ಆ ತನಿಖೆ ಸಾಗಲೇ ಇಲ್ಲ. ಚಿನ್ನಯ್ಯ ತನ್ನ ಹೇಳಿಕೆಯನ್ನ ಬದಲಾಯಿಸ್ತಾ, ಅವನ್ ಮಾರ್ಕ್ ಮಾಡಿದಂತಹ ಸ್ಥಳದಲ್ಲಿ ಅವನು ಹೇಳಿದ ಮಟ್ಟಿಗೆ ಅಸ್ಥಿಪಂಜರಗಳು ಸಿಗ್ಲಿಲ್ಲ, ಪೂರಕವಾದ ದಾಖಲೆಗಳು ಸಿಗ್ಲಿಲ್ಲ. ಹಾಗಾಗಿ ಅದನ್ನ ನೀವು ಒಪ್ಕೊಳ್ಳೋಕೆ ತಯಾರಿಲ್ವಾ ಅಂತ. ಇಲ್ಲ ಸತ್ಯ ಇದು ಅಂತ, ಸತ್ಯ ಅದೇ ಆಗಿರ್ಬೋದು, ಅದನ್ನ ಒಪ್ಕೊಳ್ಳೋಕೆ ನೀವು ಅಥವಾ ನಿಮ್ ಜೊತೆಗಿರೋರು ಸಿದ್ಧರಿಲ್ವಾ ಅಂತ.
ಇಲ್ಲ ಇಲ್ಲ, ಕಾನೂನುಬದ್ಧವಾಗಿದ್ರೆ ಒಪ್ಕೋಬಹುದು. ಈಗ ಚಿನ್ನಯ್ಯ ಅವರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟ ನಂತರ ಅದು ಎಫ್ I R ಆಗುತ್ತೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ದಾಖಲಾದದ್ದನ್ನ ಅವರು ನ್ಯಾಯಾಧೀಶರ ಮುಂದೆ ಹೇಳಿರುವಂತದನ್ನ ದಾಖಲು ಮಾಡಿರುವಂತದ್ದು. ಅಲ್ಲಿ ಎರಡನೇ ಪಾರ್ಟಿ ಇರುವುದೇ ಇಲ್ಲ. ಚಿನ್ನಯ್ಯ ಬಿಟ್ರೆ ಚಿನ್ನಯ್ಯನ ವಕೀಲರು ಇರುವುದಿಲ್ಲ. ಚಿನ್ನಯ್ಯ ಮತ್ತು ನ್ಯಾಯಾಧೀಶರು ಇಬ್ಬರೇ ಇರುವಂತಹ ಸಂದರ್ಭದಲ್ಲಿ ಅವರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಆ ಸ್ಟೇಟ್ಮೆಂಟ್ ಅನ್ನ ಮತ್ತೆ ನಿರಾಕರಿಸ್ಲಿಕ್ಕೆ ಬರುವುದಿಲ್ಲ ಅನ್ನುವಂಥದ್ದು ಒಂದು ಕಾನೂನು. ಒಂದು ವೇಳೆ ನಿರಾಕರಿಸಿದ್ದೇ ಆಗಿದ್ದಲ್ಲಿ, ಒಂದು ವೇಳೆ ನಿರಾಕರಿಸಿ ನಿರಾಕರಿಸಿ ಇನ್ನೊಂದು ಹೇಳಿ
ನಾನೇ ನವೀನ್ ನಾವ್ ನಾವೇ ನಾನೇನ್ ಹೇಳ್ತಾ ಇದ್ದೀನಿ, ನಾವು ಗಮನಿಸಿರೋದೇನು ಅಂತಂದ್ರೆ ಚಿನ್ನಯ್ಯನ ಪರ ನಿಂತಂತ ಸುಪ್ರೀಂ ಕೋರ್ಟ್ ವಕೀಲರು ಇದ್ದಕ್ಕಿದ್ದಂತೆ ನಾಪತ್ತೆ ಆಗ್ತಾರೆ. ಅನಂತರ ನಾನೆಲ್ಲೂ ಅವರನ್ನ ಮಾಧ್ಯಮದಲ್ಲಿ ಕಂಡೇ ಇಲ್ಲ. ಆತ ಕೊಟ್ಟಿದ್ದಂತ ಹೇಳಿಕೆಯನ್ನ ಆತನೇ ಬದಲಾಯಿಸ್ತಾನೆ. ಬದಲಾಯಿಸೋದು ಸರಿನೋ ಕಾನೂನಾತ್ಮಕವಾಗಿ ತಪ್ಪು ಅದು ಬೇರೆ ವಿಚಾರ. ಈಗ ಒನ್ ಏಯ್ಟಿ ತ್ರೀ ಅಲ್ಲಿ ಆತ ಸ್ಟೇಟ್ಮೆಂಟ್ ಅನ್ನ ಬದಲಾಯಿಸಿದಾನೆ, ಮತ್ತೆ ಬೇರೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಲ್ವಾ? ಜೊತೆಗೆ ಆತ ಎಷ್ಟ್ ಕಡೆ ಮಾರ್ಕ್ ಮಾಡಿದ್ದ, ಹದಿನೇಳು ಇಪ್ಪತ್ತು ಕಡೆ, ಅಲ್ಲಿ ಎಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಆತ ಹೇಳಿದ ರೀತಿಯಲ್ಲಿ ಏನು ಸಿಕ್ಕಿಲ್ಲ. ನೀವು ಕಾನೂನಾತ್ಮಕವಾಗಿ ಹೋಗೋದು ಬೇರೆ, ಅಂದ್ರೆ ಪ್ರಕರಣ ಒಂದ್ ರೀತಿ ಕಳ್ಳ ಹಿಡಿತಾ ಬರೋದಕ್ಕೆ ಇದೆಲ್ಲ ನಾನು ಹೇಳ್ತಾ ಇರೋದಂದ್ರೆ ಏನ್ ನಡೀತು ಏನಾಯ್ತು ಅಂತ.
ಗೊತ್ತಾಯ್ತು.
ಹ್ಮ್ ಹೇಳಿ.
ಇಲ್ಲ, ನಾವು ಇದನ್ನ ಕಾನೂನಾತ್ಮಕವಾಗಿಯೇ ನೋಡ್ಬೇಕಾಗತ್ತೆ. ಇದನ್ನ ಡಾಕ್ಯುಮೆಂಟ್ ಆಧಾರದಲ್ಲೇ ನೋಡ್ಬೇಕಾಗತ್ತೆ, ಇದನ್ನ ಸೆಕ್ಷನ್ಗಳ ಆಧಾರದಲ್ಲೇ ನೋಡ್ಬೇಕಾಗತ್ತೆ, ಇದರ ಪ್ರಾವಿಷನ್ಗಳ ಆಧಾರದಲ್ಲೇ ನಾವು ನೋಡ್ಬೇಕಾಗತ್ತೆ. ಈಗ ಚಿನ್ನಯ್ಯ ಅವರ ಜೊತೆ ಇದ್ದಂತ ವಕೀಲರು ನಾಪತ್ತೆ ಆದ್ರು ಅಂತಂದ್ರೆ, ಚಿನ್ನಯ್ಯ ಅವರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ದಾಖಲು ಮಾಡಿದ ನಂತರ, ಚಿನ್ನಯ್ಯ ಅವರನ್ನ ಎಸ್ ಐ ಟಿ ಕಸ್ಟಡಿಗೆ ತೆಗೆದುಕೊಂಡ ನಂತರ ಅಲ್ಲಿ ವಕೀಲರಿಗೆ ಯಾವ ಕೆಲಸಗಳು ಇರುವುದಿಲ್ಲ. ಆ ಆ ವಕೀಲರಿಗೆ ಅಲ್ಲಿ ಯಾವ ಕೆಲಸಗಳು ಇರುವುದಿಲ್ಲ, ಅಲ್ಲಿ ಅಲ್ಲಿ ಬರುವುದೇ ಇಲ್ಲ, ಅಗತ್ಯನೇ ಇಲ್ಲ. ಅವರನ್ನ ಅವರನ್ನ ಸಂಪರ್ಕ ಮಾಡುವಂತದ್ದಾಗ್ಲಿ ಯಾವ ಅಗತ್ಯನೂ ಇರುವುದಿಲ್ಲ. ಇಲ್ಲಿ ಒಂದನೇದು. ಎರಡನೇದು, ಚಿನ್ನಯ್ಯ ಚಿನ್ನಯ್ಯ ಆ ಬಳಿಕ, ಅದರಿಂದ ನಾಪತ್ತೆ ಪ್ರಶ್ನೆ ಬರಲ್ಲ.
ಹ್ಮ್
ಚಿನ್ನಯ್ಯ ಆ ಬಳಿಕ ತನ್ನ ಸ್ಟೇಟ್ಮೆಂಟ್ ಅನ್ನ ಚೇಂಜ್ ಮಾಡ್ಕೋತಾರೆ. ಆ ಸ್ಟೇಟ್ಮೆಂಟ್ ಚೇಂಜ್ ಮಾಡ್ಕೊಂಡ ನಂತರದ ಪ್ರಕರಣವನ್ನೇನಿದೆ ಅದನ್ನ ವಿಚಾರಣೆಗೆ ತೆಗೆದುಕೊಳ್ಳುವಂತದ್ದೇ ಅನಧಿಕೃತ, ಅದೇ ಕಾನೂನು ವಿರುದ್ಧ, ಅದೇ ಅದೇ ವ್ಯಾಪ್ತಿ ಮೀರಿರುವಂತದ್ದು. ಇಲ್ಲಿ ನ್ಯಾಯಾಧೀಶರ ಕೆಲಸವನ್ನ ನೇರವಾಗಿ ಎಸ್ ಐ ಟಿ ಮಾಡಿದೆ ಅನ್ನುವಂಥದ್ದೇ ನಮ್ಮ ಒಟ್ಟು ಇರುವಂತಹ ಆಕ್ಷೇಪ. ಅದರ ಹಿನ್ನೆಲೆಯಲ್ಲಿ ಇವತ್ತು ಅರ್ಜಿಯನ್ನ ಸಲ್ಲಿಸುವಂತದ್ದು ನ್ಯಾಯಾಲಯಕ್ಕೆ. ಆದ್ರಿಂದ ನಮ್ಗೆ ನಮ್ಗೆ ಅವರ ಬಗ್ಗೆ ಸಂಶಯ ಬರುವುದಕ್ಕೆ ಅವರು ನಮ್ಮ ಮೂಗಿನ ನೇರಕ್ಕೆ ಕೆಲಸ ಮಾಡ್ತಿಲ್ಲ ಅಂತಲ್ಲ, ಅವರು ಕಾನೂನಿನ ನೇರಕ್ಕೆ ಕೆಲಸ ಮಾಡ್ತಿಲ್ಲ, ಅವರು ಸಂವಿಧಾನದ ನೇರಕ್ಕೆ ನೇರಕ್ಕೆ ಕೆಲಸ ಮಾಡ್ತಿಲ್ಲ, ಅವರು B N S S B N S ನೇರಕ್ಕೆ ಕೆಲಸ ಮಾಡ್ಬೇಕಾಗಿದೆ.
ಹ್ಮ್
ಅದಕ್ಕೆ ಅದಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದು ನಮ್ಮ ಆಕ್ಷೇಪ ಇರುವಂತದ್ದು.
ಸರಿ
ಇಲ್ಲಿ ಅಗ್ದಿರುವಾಗ ಮೂಳೆಗಳು ಸಿಕ್ಕಿಲ್ಲ, ಬುರುಡೆ ಸಿಕ್ಕಿಲ್ಲ ಅನ್ನುವಂಥದ್ದು ನಮ್ಮ ವಿಷಯ ಅಲ್ಲ.
ಸರಿ
ಅವರಿಗೆ ಅಗಿಬೇಕು ಅಂತ ಹೇಳಿ ಯಾವ ಯಾವ ಆರ್ಡರ್ ಕೂಡ ಇಲ್ಲ, ಅಗಿಬೇಕು ಅಂತೇಳಿ ಯಾವ ಕಾನೂನು ಇಲ್ಲ, ಅದನ್ನ ಅಗದು ನೋಡಿ ಅಂತೇಳಿ ಯಾವ ಹೋರಾಟಗಾರರು ಒತ್ತಾಯ ಮಾಡಿಲ್ಲ. ಇಲ್ಲಿರುವಂತದ್ದು ನಿಮಗೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಇದೆ, ಅದರಲ್ಲಿ ಅವರೆಲ್ಲವನ್ನ ಬಹಿರಂಗಪಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ದಾಖಲೆಗಳೇನಿದೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತ್ ದಾಖಲೆಗಳಿದೆ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ಯು ಡಿ ಆರ್ ದಾಖಲೆಗಳಿದೆ.
ಸರಿ. ಓಕೆ. ಸರಿ.
ಅದರ ಹಿನ್ನೆಲೆಯಲ್ಲಿ ತನಿಖೆ ಮಾಡಿ ಅಂತ ಹೇಳಿದ್ರೆ ನಿಮ್ಮನ್ನ ಅಗಿಲಿಕ್ಕೆ ಯಾರು ಹೇಳಿದ್ದು ಅನ್ನುವಂತ ಪ್ರಶ್ನೆ ಬರುತ್ತೆ. ಆದ್ರಿಂದ ಒಂದು ಕಡೆಯಲ್ಲಿ ಎಫ್ I R, ಮತ್ತೊಂದು ಕಡೆಯಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್, ಮತ್ತೊಂದು ಕಡೆಯಲ್ಲಿ ನೋಟಿಸ್ ಕೊಡುವಂತ ಪ್ರಕ್ರಿಯೆ, ಇವೆಲ್ಲವೂ ಕೂಡ ಕಾನೂನಿಗೆ ವಿರುದ್ಧವಾಗಿ ನಡೆದಿದೆ ಮತ್ತು ಕಾನೂನು ಬದ್ಧವಾಗಿ ನಡೆದಿಲ್ಲ.
ಸರಿ.
ಆ ಕಾರಣಕ್ಕಾಗಿ ಈ ಪ್ರಕರಣದಲ್ಲಿ ಹೋರಾಟಗಾರರನ್ನ ಟಾರ್ಗೆಟ್ ಮಾಡಬಾರ್ದು ಅನ್ನುವಂಥದ್ದಷ್ಟೇ ಇಲ್ಲಿರುವಂತಹ ಪ್ರಕರಣ.
ನವೀನ್ ಸೂರಿಂಜೆ ಅವರು, ಈ ವಿಚಾರದ ಬಗ್ಗೆ ಇಷ್ಟೊತ್ತು ತಮ್ಮ Point of View ನಮ್ಮ ಜೊತೆ ಹಂಚ್ಕೊಂಡು ಧನ್ಯವಾದಗಳು ತಮಗೆ. ನಮಸ್ಕಾರ. Thank you.